ನನ್ನ ಪ್ರೀತಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಮಾತುಗಳು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ 2ನೇ ದಿನ, 2025 ರ 10ನೇ ತಿಂಗಳು. ಇಂದು ನವರಾತ್ರಿಯ 8ನೇ ದಿನ, ಮತ್ತು ಇಂದು ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ. ಪ್ರತಿ ವರ್ಷ ಅಕ್ಟೋಬರ್ 2 ರಂದು ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸಲಾಗುತ್ತದೆ, ಮತ್ತು ಇಂದು ರಾತ್ರಿ, ದಸರಾ ಸಮಯದಲ್ಲಿ, ರಾವಣನನ್ನು ಸುಡಲಾಗುತ್ತದೆ. ನಾನು ಬೈಬಲ್ನಿಂದ ಅವರ ಒಂದು ವಚನದ ಬಗ್ಗೆ ಮಾತನಾಡಿದ್ದೇನೆ. ಜಾನ್ 2 ರ ಪತ್ರದಲ್ಲಿ, ಅಧ್ಯಾಯ 1, ಪದ್ಯ 6 ರಲ್ಲಿ, ಅವರು ಹೇಳಿದರು, ಮತ್ತು ಇದು ಪ್ರೀತಿ, ನಾವು ಅವರ ಆಜ್ಞೆಗಳ ಪ್ರಕಾರ ನಡೆಯುತ್ತೇವೆ. ಇದು ನೀವು ಮೊದಲಿನಿಂದಲೂ ಕೇಳಿರುವ ಆಜ್ಞೆ ಮತ್ತು ನೀವು ಪಾಲಿಸಬೇಕಾದ ಆಜ್ಞೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು, ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.